ಹಾಯ್, ನಮಸ್ಕಾರ ಎಲ್ಲರಿಗೂ. Naturespirit 9@Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ನಿಮ್ಮ ಲೈಫಿನಲ್ಲಿ ಏನಾದರೂ ಕೆಲವು ಬದಲಾವಣೆಗಳನ್ನ ಮಾಡಬೇಕು ಅಂತ ನೀವು ಅನ್ಕೊಂಡಿದ್ರೆ, ಅಂದ್ರೆ ಜಾಬಿನ ಬಗ್ಗೆ ಇರಬಹುದು, ಅಥವಾ ಸ್ಥಳದ ಬಗ್ಗೆ ಇರಬಹುದು, ಅಥವಾ ಕೆಲವೊಂದು ಬಿಸ್ನೆಸ್ಸಿನ ಬಗ್ಗೆ ಇರಬಹುದು, ಯಾವುದೇ ಸಿಚುಯೇಷನ್ ಯಾವುದೇ ಇರಲಿ, ನಿಮ್ಮ ಸಿಚುಯೇಷನ್ಗಳಲ್ಲಿ ಏನಾದ್ರೂ ಕೆಲವು ಬದಲಾವಣೆಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಆ ಬದಲಾವಣೆಗಳು ಸದ್ಯದ ಮಟ್ಟಿಗೆ ಸರಿಯಾ ಅಥವಾ ತಪ್ಪಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಯಾಕೆ ಅಂದ್ರೆ ಕೆಲವು ಬದಲಾವಣೆಗಳನ್ನ ನಮ್ಮ ಲೈಫಿನಲ್ಲಿ ನಾವು ಮಾಡಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತೀವಿ, ಅದಕ್ಕೆ ಒಂದು ರೀತಿಯ ಪ್ಲಾನ್ಗಳನ್ನ ಮಾಡ್ತೀವಿ, ಆಲೋಚನೆಯ ಜೊತೆಗೆ ಪ್ಲಾನ್ಗಳನ್ನ ಮಾಡ್ತೀವಿ. ಪ್ಲಾನ್ಗಳನ್ನ ಮಾಡಿದ ತದನಂತರದಲ್ಲಿ ಎಕ್ಸಿಕ್ಯೂಟ್ ಮಾಡುವಾಗ ಅಥವಾ ಆ ಪ್ಲಾನ್ಗಳನ್ನ ಕಾರ್ಯರೂಪಕ್ಕೆ ತರುವಾಗ ಅದೇನೋ ಒಂದು ರೀತಿಯ ಭಯದಲ್ಲಿ ನಾವು ಅರ್ಧರ್ಧಕ್ಕೆ ಅರ್ಧರ್ಧಕ್ಕೆ ನಿಲ್ಲಿಸ್ತಾ ಇರ್ತೀವಿ. ಅದು ಮಾಡ್ತಾ ಇರೋದು ಸರಿನಾ ತಪ್ಪಾ, ಗೊಂದಲಗಳು, ಒಂದು ರೀತಿಯ ಕನ್ಫ್ಯೂಷನ್ಸ್ಗಳು ಮೇಲಿಂದ ಮೇಲೆ ಬಂದಾಗ ಆ ಕೆಲಸವನ್ನ ಮಾಡೋದಕ್ಕೆ ನಮ್ಗೆ ಸಮಾಧಾನ ಅನ್ನೋದೇ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಮತ್ತೆ ಹೋಲ್ಡಿಗೆ ಇಡ್ತೀರಾ ಆ ಕೆಲಸವನ್ನ. ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಪುನಃ ನಾನು ಏನಾದ್ರೂ ನನ್ನ ಲೈಫಿನಲ್ಲಿ ಬದಲಾವಣೆಯನ್ನ ಮಾಡ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ಮತ್ತೆ ಪ್ರಯತ್ನಗಳನ್ನ ಮಾಡ್ತೀರಾ. ಸೊ ಪ್ರಯತ್ನಗಳನ್ನ ಮಾಡ್ತೀರಾ, ಮತ್ತೆ ಅದರ ಜೊತೆಗೆ ಪ್ಲಾನಿಂಗ್ ಗಳನ್ನ ಮಾಡ್ತೀರಾ, ಯೋಜನೆಗಳನ್ನ ಮಾಡ್ತೀರಾ. ಆದ್ರೆ ಯಾವುದನ್ನೂ ಕೂಡ ಕಾರ್ಯರೂಪಕ್ಕೆ ತರೋದಕ್ಕೆ ನಿಮ್ ಕೈಲಿ ಆಗ್ತಾ ಇರೋದಿಲ್ಲ. ಹಾಗಿದ್ರೆ ಯಾತಕ್ಕೆ ಆ ರೀತಿ ಆಗ್ತಾ ಇರುತ್ತೆ? ಸೊ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡೋದು ಸದ್ಯದ ಮಟ್ಟಿಗೆ ಸರಿಯಾ ಅಥವಾ ತಪ್ಪಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಮುಂದೆ ಆಪ್ಷನ್ಸ್ ಗಳು ಬರ್ತಾ ಇದೆ. ಅದರ ಕೆಳಗಡೆ ನಾನು ನಂಬರ್ಸ್ ಗಳನ್ನ ಕೂಡ ಮೆನ್ಷನ್ ಮಾಡಿದೀನಿ, pile number 1, pile number 2 ಅಂತ. ಸೊ ಯಾವುದು ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಎರಡು ಆಯ್ಕೆಗಳಲ್ಲಿ ಯಾವುದಾದ್ರೂ ಒಂದನ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳಿಗೆ ಏನ್ ಪ್ರಯತ್ನವನ್ನ ಮಾಡ್ತಿದ್ದೀರಾ ಅದು ಸದ್ಯದ ಮಟ್ಟಿಗೆ ಕರೆಕ್ಟಾ ಅಥವಾ ತಪ್ಪಾ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೋತಾ ಹೋಗೋಣ. ಓಕೆನಾ? ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಫೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನೀವು ರೀಡಿಂಗ್ಸ್ ಗಳನ್ನ ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. ಓಕೆ.
ಓಕೆ, ಸೊ Pile number 1 ಅವರು ಕೆಲವು ಬದಲಾವಣೆಗಳನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ಆಲೋಚನೆಗಳನ್ನ ಮಾಡ್ತಿರ್ತೀರಾ. ಆದ್ರೆ ಆ ಬದಲಾವಣೆಗಳನ್ನ ಮಾಡ್ಕೊಳ್ಳೋದು ಸರಿಯಾ ಅಥವಾ ತಪ್ಪಾ ಅನ್ನೋದಾದ್ರೆ ಸದ್ಯದ ಮಟ್ಟಿಗೆ ಬೇಡ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ ನಿಮ್ಮ ಕೆಲವೊಂದು ರೀತಿಯ ಆಲೋಚನೆಗಳಲ್ಲಿ ಅಥವಾ ಕೆಲವು ಫೀಲಿಂಗ್ಸ್ಗಳಲ್ಲಿ ಸ್ಟಾಗ್ನೇಷನ್ಸ್ ಅನ್ನೋದು ಕಾಣ್ತಾ ಇದೆ. ಕೆಲವೊಂದು ಕಷ್ಟಗಳನ್ನ ದೂರ ಮಾಡೋದಕ್ಕೋಸ್ಕರ ಕೆಲವೊಂದು ನಿರ್ಧಾರಗಳನ್ನ ಮಾಡುವಂತಹ ಪರಿಸ್ಥಿತಿಗಳಲ್ಲಿ ಇದ್ದೀರಾ. ಕೆಲವು ಬದಲಾವಣೆಗಳನ್ನ ನನ್ನ ಲೈಫಿನಲ್ಲಿ ನಾನು ಮಾಡ್ಲೇಬೇಕು ಅನ್ನುವಂತಹ ಒಂದು ಮೈಂಡ್ ಸೆಟ್ಟಿನಿಂದ ಬಂದಂತಹ ಆಪರ್ಚುನಿಟೀಸ್ ಗಳನ್ನ ಯೂಸ್ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಮೂವ್ ಆನ್ ಆಗುವಂತಹ ಪ್ರಯತ್ನವನ್ನ ಮಾಡ್ತಾ ಇರ್ತೀರಾ. ಆ ಮೂವ್ ಆನ್ ಆಗುವಂತಹ ಪ್ರಯತ್ನಗಳನ್ನ ನೀವು ಮಾಡುವಾಗ ನೀವು ಒಂಟಿಯಾಗಿ ಕೂತು ಅದರ ಕ್ಲಾರಿಟಿಯ ಬಗ್ಗೆ ಆಲೋಚನೆಯನ್ನ ಮಾಡಿರಲ್ಲ. ಯಾವುದೇ ಒಂದು ಕಷ್ಟಗಳು ಬರ್ಲಿ ಅಥವಾ ಪರಿಸ್ಥಿತಿಗಳಿರ್ಲಿ, ಆ ಪರಿಸ್ಥಿತಿಗಳನ್ನ ಹೆದರಿಸಕ್ಕಾಗದೆ ಇನ್ನೆಷ್ಟು ದಿನ ನನಗೆ ಈ ಕಷ್ಟಗಳು, ನಾನು ಮೂವ್ ಆನ್ ಆಗ್ಲೇಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡಿ ಮೂವ್ ಆನ್ ಆಗೋದಲ್ಲ. ಆ ಪರಿಸ್ಥಿತಿಗಳು ಏನಿದೆಯೋ ಅದನ್ನ ಸರಿಯಾಗಿ ನಾನು ಅರ್ಥ ಮಾಡ್ಕೋಬೇಕು. ಒಂಟಿಯಾಗಿ ಕೂತ್ಕೊಂಡು ಅದರದ್ದೇ ಆದಂತಹ ರೀತಿಯ ಕೆಲವೊಂದು ಟೈಮ್ಗಳನ್ನ ಕೊಡಬೇಕು. ಆ ಟೈಮ್ ಅನ್ನ ಕೊಟ್ಟ ತದನಂತರದಲ್ಲಿ ನಾನು ಕ್ಲಾರಿಟಿಯಾಗಿ ಯೋಚನೆ ಮಾಡಿ ನಂತರ ನಾನು ಮೂವ್ ಆನ್ ಆಗ್ಬೇಕು ಅನ್ನುವಂತಹದ್ದು ನಿಮ್ಮ ಮನಸ್ಥಿತಿಗಳಲ್ಲಿ ಇರಬೇಕು. ಯಾಕೆ ನಿಮ್ಗೆ ಆಫ್ ಆಫಿನಲ್ಲಿ ಇರ್ತೀರಾ ಅಂದ್ರೆ ಬಂದಂತಹ ಆಪರ್ಚುನಿಟೀಸ್ ಗಳನ್ನ ರಿಜೆಕ್ಟ್ ಮಾಡಿ ಈಗ ಬರದೇ ಇದ್ದಂತಹ ಸಂದರ್ಭದಲ್ಲಿ ನನಗೆ ಯಾವುದು ಸಿಗುತ್ತೋ ಆ ಆಪರ್ಚುನಿಟೀಸ್ ಅನ್ನ ಯೂಸ್ ಮಾಡ್ತೀನಿ ಅಂತ ಹೇಳ್ತೀರಾ. ಬಂದಂತಹ ಸಂದರ್ಭದಲ್ಲಿ ನನಗದು ಬೇಡ, ನಾನು ತುಂಬಾ ಡಿಸಿಪ್ಲಿನ್ ಆಗಿ ಇರ್ತೀನಿ, ನಾನು ತುಂಬಾ ಆಲೋಚನೆಗಳನ್ನ ಮಾಡೋದಕ್ಕೆ ನನಗೆ ಟೈಮ್ ಬೇಕು ಅಂತ ನೀವು ಬಂದಂತಹ ಆಪರ್ಚುನಿಟೀಸ್ ಅನ್ನ ಬಿಟ್ಟಿರ್ತೀರಾ. ಈಗ ಬರುವಂತಹ ಯಾವುದೇ ಆಪರ್ಚುನಿಟೀಸ್ ಆಗ್ಲಿ ಅದನ್ನ ನಾನು ಯೂಸ್ ಮಾಡ್ಕೋಬೇಕು, ನನ್ನ ಜೀವನದಲ್ಲಿ ನಾನು ಬದಲಾವಣೆ ಆಗ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ಒಂದು ಯೋಚನಾ ಲಹರಿಗಳಿಗೆ, ಅಂದ್ರೆ ತನ್ನದೇ ಆದಂತಹ ಒಂದು ಯೋಚನಾ ಲಹರಿಗಳಿಗೆ ಡಿಸ್ಕನೆಕ್ಟ್ ಆಗಿರ್ತೀರಾ. ಅಂತಹ ಸಂದರ್ಭದಲ್ಲಿ ನೀವು ಯಾವ ಬದಲಾವಣೆಗಳನ್ನ ಮಾಡುವುದಕ್ಕೆ ಹೋದ್ರೂ ಕೂಡ ಅಲ್ಲಿ ಕೆಲವೊಂದು ಎಡವಟ್ಟುಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಅದರ ಬಗ್ಗೆ ಗಮನವನ್ನ ಕೊಡಿ. ಯಾಕಂದ್ರೆ ಅವಸರದ ಕೆಲವು ನಿರ್ಧಾರಗಳನ್ನ ಮಾಡುವಾಗ ಕೆಲವೊಂದು ಎಡವಟ್ಟುಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಇನ್ನೊಂದು ಏನಂದ್ರೆ ಕ್ಲಾರಿಟಿ ಮತ್ತೆ ಡಿಸಿಪ್ಲಿನ್ ಆಗಿ ಇರೋದು ತುಂಬಾ ಮುಖ್ಯ ಆಗಿರತ್ತೆ. ನೀವು ಡಿಸಿಪ್ಲಿನ್ ಆಗಿ ಇರಬೇಕು, ನಾನು ಕ್ಲಾರಿಟಿ ಆಗಿ ಥಿಂಕ್ ಮಾಡ್ಬೇಕು, ಮತ್ತೆ ನಾನೊಂದು ಲೀಡರ್ಶಿಪ್ ನಲ್ಲಿ ಇರ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ನೀವು ಮಾಡಿದ್ರೆ ಅದರೆಲ್ಲ ಆಗು ಹೋಗುಗಳ ಬಗ್ಗೆ ನೀವು ಆಲೋಚನೆಯನ್ನ ಮಾಡಿಯೇ ಮುಂದಕ್ಕೆ ಹೋಗ್ಬೇಕು. ಆದ್ರೆ ನೀವು ಪರಿಸ್ಥಿತಿಗಳಲ್ಲಿ ಸ್ವಲ್ಪ ದುಡುಕಿ ನಿರ್ಧಾರವನ್ನ ಮಾಡಿ ಒಂದು ಬದಲಾವಣೆಗಳ ಹಂತಕ್ಕೆ ಬದಲಾವಣೆಯನ್ನ ಮಾಡ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡ್ತಾ ಇದ್ದೀರಾ. ತದನಂತರದಲ್ಲಿ ಅದರಿಂದ ನಿಮ್ಗೆ ಸ್ವಲ್ಪ ತೊಂದರೆಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Because ರಿವ್ಯಾಲ್ಯೂಯೇಷನ್ಸ್ ಅನ್ನ ಮಾಡ್ಬೇಕು. ಸಿಚುಯೇಷನ್ಗಳು ಎಷ್ಟೇ ಕಷ್ಟದಾಗಿದ್ರು, ಎಷ್ಟೇ ಸಮಸ್ಯೆಗಳಲ್ಲಿ ಇದ್ರೂ ಕೂಡ ನಾವು ನಿರ್ಧಾರ ಮಾಡುವಂತಹ ರೀತಿ, ಅದರಿಂದ ಬರುವಂತಹ ಸಮಸ್ಯೆಗಳು, ಇದೆಲ್ಲದರ ಬಗ್ಗೆ ಗಮನವನ್ನ ಕೊಟ್ಟಾಗ ಮಾತ್ರವೇ ನಿಮ್ಗೆ ಗೊತ್ತಾಗುವಂತಹದ್ದು. ಆದ್ರೆ ಈ ಸಡನ್ ಸಿಚುಯೇಷನ್ಸ್ ಗಳಲ್ಲಿ ನನ್ನ ಪರಿಸ್ಥಿತಿ ಸರಿ ಇಲ್ಲ, ಇದು ಯಾವಾಗ್ಲೂ ಕೂಡ ಸರಿ ಹೋಗೋದಿಲ್ಲ, ನಾನು ಆಲೋಚನೆಗಳನ್ನ ಮಾಡಿ ಮೂವ್ ಆನ್ ಆಗ್ಬೇಕು, ಅದೇನಾಗುತ್ತೋ ನೋಡೋಣ ಅಂತ ನೀವು ಮುಂದಕ್ಕೆ ಹೋದ್ರೆ ಅಲ್ಲಿ ಕೆಲವು ಡಿಸಿಪ್ಲಿನ್ ಗಳನ್ನ ನೀವು ಫಾಲೋ ಮಾಡ್ಲಿಲ್ಲ, ಆ ಬದಲಾವಣೆಗಳನ್ನ ಸರಿಯಾಗಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಆಗ ನಿಮ್ಗೆ ಕಷ್ಟಗಳಾಗತ್ತೆ. ಸೊ ಅದಕ್ಕೋಸ್ಕರವಾಗಿ ಏನೇ ಈಗ ಸಡನ್ ಆಗಿ ಕೆಲವು ಬದಲಾವಣೆಗಳ ಮಾಡ್ಬೇಕು ಅಂತನೋ, ಅಥವಾ ಜಾಬ್ ಬದಲಾವಣೆ ಇರಬಹುದು, ಅಥವಾ ಬಿಸ್ನೆಸ್ ಅನ್ನ ಬದಲಾವಣೆ ಮಾಡೋದಿರ್ಬೋದು, ಅಥವಾ ಮನೆಯನ್ನು ಬದಲಾವಣೆ ಮಾಡೋದಿರ್ಬೋದು, ಅಥವಾ ಇನ್ನೇನೇ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬಯಸ್ತಾ ಇದ್ದೀರೋ ಅದನ್ನ ಸಡನ್ ಆಗಿ ಮಾಡಬೇಡಿ, ಆಲೋಚನೆಗಳನ್ನ ಮಾಡಿ ಮಾಡಿ ಅನ್ನುವಂತಹ ಕೆಲವು ಉತ್ತರಗಳನ್ನ ಸ್ಪಿರಿಟ್ಸ್ ಗಳು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಬೇಕು ಅಂತ ನೀವೇನ್ ಅನ್ಕೋತಾ ಇದ್ದೀರಾ, ಅದಕ್ಕೆ ಎಸ್ ಆರ್ ನೋ ಅನ್ನೋದಾದ್ರೆ ನೋ ಅನ್ನುವಂತಹ ಆನ್ಸರ್ ಬರ್ತಾ ಇದೆ. ಸೊ ಇವಾಗ ಯಾರ ಮಾತನ್ನು ನೀವು ನಂಬ್ತಾ ಇಲ್ಲ. ಸೊ ನಾನೇನು ನಿರ್ಧಾರವನ್ನ ಮಾಡ್ತಾ ಇದ್ದೀನಿ ಅದು ಕರೆಕ್ಟ್ ಆಗಿದೆ, ಈ ಬದಲಾವಣೆ ಅನ್ನೋದು ನನಗೆ ತುಂಬಾ ಮುಖ್ಯ ಅನ್ನುವಂತಹ ರೀತಿಯಲ್ಲಿ ಒಂದು ಕ್ಲಿಯರ್ ಬೌಂಡರೀಸ್ ಅನ್ನ ಹಾಕೊಂಡು ನಾನು ಅಂದುಕೊಂಡಂತಹ ರೀತಿಯಲ್ಲಿಯೇ ಅದು ಮುಂದುವರಿಯುತ್ತೆ, ಅಂದ್ರೆ ನಿಮ್ಮ ಪ್ಲಾನ್ಗಳು ಮುಂದುವರಿಯುತ್ತೆ ಅಂತ ನೀವೇನ್ ಅನ್ಕೊಂಡು ಮುಂದಕ್ಕೆ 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 ಹೋಗ್ತೀರೋ ಅದರಲ್ಲಿ ನೀವ್ ಅನ್ಕೊಳ್ಳೋದೇನು, ಫೈನಾನ್ಷಿಯಲ್ ಗೇನ್ಗಳಾಗತ್ತೆ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ಕೊಂಡು ಮುಂದಕ್ಕೆ ಹೋಗ್ತೀರಾ. ಆದ್ರೆ ನಿಜವಾಗಿಯೂ ಆಗೋದೇನಂದ್ರೆ ಫೈನಾನ್ಷಿಯಲ್ ಗೇನ್ಗಳಿಗೆ ಬದಲಾಗಿ ನಿಮಗೆ ಅಲ್ಲಿ ತುಂಬಾ ಕೆಲಸಗಳನ್ನೋದು ಆಗತ್ತೆ. ಮತ್ತೆ ಇನ್ನೊಂದು ಏನು ಅನ್ನೋದಾದ್ರೆ ಇನ್ವೆಸ್ಟ್ಮೆಂಟ್ ಅನ್ನೋದು ಮೇಲಿಂದ ಮೇಲೆ ಮಾಡ್ಬೇಕಾಗತ್ತೆ, ರಿಸಲ್ಟಿಗೋಸ್ಕರ ವೇಟ್ ಮಾಡ್ಬೇಕಾಗತ್ತೆ. ಕೆಲವೊಮ್ಮೆ ರಿಸಲ್ಟ್ಗಳು ಲಾಸಸ್ ಆಗಿ ಕೂಡ ಬರುವಂತಹ ಸಾಧ್ಯತೆಗಳಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಮೇಲಿಂದ ಮೇಲೆ ನೀವು ಯಾವ ಕೆಲವು ಬದಲಾವಣೆಗಳನ್ನ ಮಾಡ್ಕೊಂಡಿರ್ತೀರೋ ಆ ಬದಲಾವಣೆಗಳು ಮೇಲಿಂದ ಮೇಲೆ ನಿಮ್ಗೆ ಸಮಸ್ಯೆಗಳನ್ನ ಮೂಡಿಸ್ತಾ ಇದ್ರೆ ಅದರಲ್ಲಿ ಫೈನಾನ್ಷಿಯಲ್ ಲಾಸಸ್ಗಳಾಗತ್ತೆ, ಮತ್ತೆ ನಿಮ್ಮ ನಂಬಿಕೆಗೂ ಒಂದು ಪೆಟ್ಟು ಬಿದ್ದಂಗಾಗತ್ತೆ, ಒಂಟಿಯಾಗಿ ಇರ್ಬೇಕಾಗತ್ತೆ. ಮತ್ತೆ ಇನ್ನೊಂದು ಏನಂದ್ರೆ ಭಯಗಳು ಕಾಡತ್ತೆ, ಇನ್ಸೆಕ್ಯೂರಿಟಿಯ ಭಯಗಳು ಕಾಡತ್ತೆ. ಯಾಕೆ ಅಂದ್ರೆ ನೀವು ಯಾವ ಕೆಲವು ಬದಲಾವಣೆಗಳನ್ನ ಬಯಸ್ತಾ ಇದ್ದೀರೋ ಅದರಲ್ಲಿ ನಿಮ್ಗೆ ತುಂಬಾ ಕಾನ್ಫಿಡೆಂಟ್, ನಿಮ್ಗೆ ಇದರಲ್ಲಿ ನಾನು ಗೆದ್ದೇ ಗೆಲ್ತೀನಿ, ಯಾಕೆ ಗೆಲ್ಲೋದಿಲ್ಲ, ಗೆದ್ದೇ ಗೆಲ್ತೀನಿ, ಈ ಬದಲಾವಣೆ ಅನ್ನೋದು ನನ್ನ ಲೈಫಿನಲ್ಲಿ ಬೇಕೇ ಬೇಕು ಅನ್ನುವಂತಹ ರೀತಿಯಲ್ಲಿ ಒಂದು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ನನ್ಗೆಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ನೀವೇನ್ ಮುಂದಕ್ಕೆ ಹೆಜ್ಜೆಗಳನ್ನ ಇಡ್ತಾರೋ ಇಡ್ತಾ ಇದ್ದೀರೋ ಅವರಿಗೆ ಯಾವುದೇ ರೀತಿಯ ಸಪೋರ್ಟ್ಗಳನ್ನೋದು ಸಿಗೋದಿಲ್ಲ. ಮತ್ತೆ ಇನ್ನೊಂದೇನಂದ್ರೆ ಮೇಲಿಂದ ಮೇಲೆ ನೀವು ಕೆಲಸಗಳನ್ನ ಮಾಡ್ಬೇಕಾಗತ್ತೆ, ಪ್ಲಾನ್ಸ್ ಗಳನ್ನ ಮಾಡ್ಬೇಕಾಗತ್ತೆ, ಮತ್ತೆ ಇನ್ವೆಸ್ಟ್ಮೆಂಟ್ ಗಳನ್ನ ಮಾಡ್ಬೇಕಾಗತ್ತೆ, ರಿವಾರ್ಡಿಗೋಸ್ಕರ ವೇಟ್ ಮಾಡ್ಬೇಕಾಗತ್ತೆ. ವೇಟ್ ಅಂದ್ರೆ ಏನು? ಆ ರಿವಾರ್ಡ್ಸ್ ಅನ್ನೋದು ತಕ್ಷಣ ಸಿಗತ್ತಾ? ನಿಮ್ಮ ಬದಲಾವಣೆಗೆ ನೀವು ಅಂದುಕೊಂಡಂತಹ ರೀತಿಯ ಲಾಭಗಳಾಗತ್ತಾ ಅಂದ್ರೆ ಖಂಡಿತವಾಗಿಯೂ ಆಗಲ್ಲ. ಫೈನಾನ್ಷಿಯಲ್ ಲಾಸಸ್ ಅನ್ನ ತೋರಿಸ್ತಾ ಇದೆ. ಇನ್ನೊಂದೇನು ಅನ್ನೋದಾದ್ರೆ ಲೋನ್ಲಿನೆಸ್ ಆಗತ್ತೆ, ಒಂಟಿ ಹೋರಾಟವನ್ನ ನೀವು ಮಾಡ್ಬೇಕಾಗತ್ತೆ, ಇನ್ಸೆಕ್ಯೂರಿಟಿಯ ಫೀಲ್ಗಳು ನಿಮ್ಗೆ ಬರೋದಕ್ಕೆ ಶುರು ಆಗತ್ತೆ. ಮತ್ತೆ ಅಯ್ಯೋ ನಾನು ಯಾಕಪ್ಪ ಈ ಬದಲಾವಣೆಯನ್ನ ಮಾಡ್ಬೇಕಿತ್ತು ಅನ್ನುವಂತಹ ಮನಸ್ಥಿತಿಯೂ ಕೂಡ ಬರೋದಿಕ್ಕೆ ಶುರು ಆಗತ್ತೆ. ಸೊ ಸದ್ಯಕ್ಕೆ ನೀವು ಏನು ಬದಲಾವಣೆಯನ್ನ ಅಥವಾ ಬದಲಾವಣೆಗೆ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ, ಅದು ಜಾಬ್ ಇರ್ಬೋದು, ಹೋಮ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಏನೇ ಇರ್ಬೋದು, ಸದ್ಯಕ್ಕಂತೂ ಸಡನ್ ಆಗಿ ಯಾವುದೇ ಬದಲಾವಣೆಯನ್ನ ಮಾಡುವಂತಹ ರೀತಿಯಲ್ಲಿ ಹೋಗ್ಬೇಡಿ. ಯಾಕಂದ್ರೆ ನೀವು ಮಾಡಿದಂತಹ ಪ್ಲಾನಿಗೆ ಕರೆಕ್ಟ್ ಆಗಿ ಅದು ಎಕ್ಸಿಕ್ಯೂಟ್ ಆಗೋದಿಲ್ಲ. ಯಾಕಂದ್ರೆ ನೀವು ಮನೆಯಲ್ಲೋ ಅಥವಾ ನಿಮ್ಮ ಪ್ರಾಸ್ಪೆಕ್ಟಿವ್ ಅಲ್ಲೋ ನೀವು ಯೋಚನೆ ಮಾಡಿ ಏನು ಕೆಲವು ನಿರ್ಧಾರಗಳನ್ನ ಮಾಡ್ತೀರೋ ಆಗ ಅದೇ ಸಿಚುಯೇಷನ್ಸ್ ಗಳನ್ನ ಫೇಸ್ ಮಾಡುವಾಗ ವಿರುದ್ಧವಾಗಿರತ್ತೆ. ಆ ವಿರುದ್ಧವಾದಂತಹ ರೀತಿಯಲ್ಲಿ ಹೇಗೆ ನೀವು ಅದನ್ನ ಫೇಸ್ ಮಾಡ್ತೀರಾ ಅಂದ್ರೆ ಲೋನ್ಲಿನೆಸ್ ಅನ್ನ ಕಾಡುವಂತಹ ರೀತಿಯಲ್ಲಿ ಇರತ್ತೆ. ನೀವು ಅಂದುಕೊಂಡದ್ದೇ ಒಂದು, ಅಲ್ಲಾಗೋದೇ ಒಂದು, ಈ ಬದಲಾವಣೆಗಳು ನನಗೆ ಬೇಕಿತ್ತಾ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ರೀತಿಯ ಬೇಜಾರುಗಳನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಫೈನಾನ್ಷಿಯಲ್ ಲಾಸಸ್ ಗಳನ್ನ ಕೂಡ ನೀವು ಮಾಡ್ಕೋತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದಕ್ಕೆ ನಾವೇನಾದ್ರೂ ಒಂದು ಕೆಲಸಗಳನ್ನ ಮಾಡುವಾಗ ನಮ್ಮ ಮನಸ್ಸಿನಲ್ಲಿ ಒಂದು ರೀತಿಯ ಕಸಿವಿಸಿಗಳನ್ನೋದು ಆಗತ್ತೆ. ಅಂದ್ರೆ ಈ ಕೆಲಸವನ್ನ ಮಾಡ್ತೀನಿ, ಈ ಬದಲಾವಣೆಗಳನ್ನ ಮಾಡ್ತೀನಿ, ಏನೋ ಒಂದನ್ನ ಮಾಡ್ತೀನಿ, ಆಗ ಸರಿ ಹೋಗುತ್ತೆ ಅಂತ ಅನ್ಕೋತೀರಾ. ಆದ್ರೆ ಸಡನ್ ಆಗಿ ನಮ್ಮ ಮನಸ್ಸು ಇನ್ನೊಂದು ಮನಸ್ಸು ಹೇಳ್ತಾ ಇರತ್ತೆ ಅದು ಬೇಡ ಅಂತ. ಯಾಕಂದ್ರೆ ಯಾವುದು ಕೆಲವೊಂದು ಕಸಿವಿಸಿಗಳಲ್ಲಿ ನಾವು ಇರ್ತೀವೋ, ಯಾವ ಆಲೋಚನೆಗಳಲ್ಲಿ ನಮಗೆ ಕ್ಲಾರಿಟಿ ಬರೋದಿಲ್ವೋ, ಆ ಕ್ಲಾರಿಟಿ ಇಲ್ಲದ ಆಲೋಚನೆಗಳನ್ನ ನಾವು ಎಕ್ಸಿಕ್ಯೂಟ್ ಮಾಡುವಾಗ ಸ್ವಲ್ಪ ನಮ್ಮದೇ ಆದಂತಹ ಟೈಮ್ ಅನ್ನ ತಗೊಂಡ್ರೆ ಒಳ್ಳೇದು ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಕೆಲವೊಂದು ಬದಲಾವಣೆಗಳನ್ನ ನಿಮ್ಮ ಲೈಫಿನಲ್ಲಿ ನೀವು ಮಾಡ್ಕೋಬೇಕು ಅಂತ ಇದ್ರೆ ಅದು ಸದ್ಯಕ್ಕೆ ಸರಿನಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಬಾಯ್.